Hukkeri ನಗರದಲ್ಲಿ ಜನವರಿ 30ರಂದು ಉಚಿತ ಕಣ್ಣು ತಪಾಸಣೆ ಮತ್ತು ರಕ್ತದಾನ ಶಿಬಿರ ಜರುಗಲಿದೆ ಎಂದು ಸಿಆರ್ ಶೆಟ್ಟಿ ಫೌಂಡೇಶನ್ ಅಧ್ಯಕ್ಷ ಪಿಂಟು ಶೆಟ್ಟಿ ತಿಳಿಸಿದರು. ಅವರು hukkeri ನಗರದ ಎಸ್ಕೆ ಪಬ್ಲಿಕ್ ಶಾಲೆಯಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಿದ್ದರು. ಸಿಎಸ್ ತುಬಚಿ ಶಿಕ್ಷಣ ಸಂಸ್ಥೆಯ ಮಾಜಿ ಅಧ್ಯಕ್ಷರಾದ ದಿವಂಗತ ರವೀಂದ್ರ ಶೆಟ್ಟಿ ಅವರ 4ನೇ ಪುಣ್ಯಸ್ಮರಣೆ ಅಂಗವಾಗಿ ಜನವರಿ 30ರಂದು ಎಸ್ಕೆ ಹೈಸ್ಕೂಲ್ ಆವರಣದಲ್ಲಿ ಘೋಡಗೇರಿಯ ಮಲ್ಲಯ್ಯ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಹುಬ್ಬಳ್ಳಿಯ ಎಂಎಂ ಜೋಶಿ ಕಣ್ಣಿನ ಆಸ್ಪತ್ರೆ ಮತ್ತು ಗೋಕಾಕ್ನ ಬ್ಲಡ್ ಬ್ಯಾಂಕ್ ಸಹಯೋಗದಲ್ಲಿ ಉಚಿತ ಕಣ್ಣು ತಪಾಸಣೆ ಚಿಕಿತ್ಸೆ ಮತ್ತು ರಕ್ತದಾನ ಶಿಬಿರ ಜರುಗಲಿದೆ. ಕಾರಣ hukkeri ತಾಲೂಕಿನ ಜನತೆ ಇದರ ಲಾಭ ಪಡೆಯಬೇಕೆಂದು ವಿನಂತಿಸಿದರು. ಹಾಗೂ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡುವ ಮೂಲಕ ಮುಖ್ಯ ವಾಹಿನಿಗೆ ತರಲು ಸಂಸ್ಥೆ ಶ್ರಮಿಸುತ್ತಿದೆ ಎಂದರು.
ಅವಶ್ಯಕತೆ ಆಯ್ತಂದ್ರೆ ಇಲ್ಲೇ ಒಂದು ಕಾರ್ಡ್ ಕೊಡ್ತಾರೆ, ಐಡೆಂಟಿ ಕಾರ್ಡ್. ಅವರಿಗೆ ಅಂಥ ರೋಗಿಗಳಿಗೆ ಉಚಿತವಾಗಿ ಸಂಕೇಶ್ವರದಲ್ಲಿ ಇರ್ತಕ್ಕಂಥ MM ಜೋಶಿ ಹಾಸ್ಪಿಟಲ್ ಹುಬ್ಬಳ್ಳಿಯ ಒಂದು ಶಾಖೆ, ಸಂಕೇಶ್ವರದಲ್ಲಿ ಇರ್ತಕ್ಕಂಥ ಶಾಖೆಯಲ್ಲಿ ಉಚಿತವಾಗಿ ಅವರಿಗೆ ಸೇವೆಯನ್ನು ಒದಗಿಸಲಾಗ್ತದೆ.
ಯಾವುದೇ BPL card.
ನಮ್ಮ ತಂದೆಯವರ ಒಂದು ಪುಣ್ಯಸ್ಮರಣೆ ಒಂದು ಎಸ್ ಮತ್ತು ಒಂದು ಎಸ್ ಕೆ ಬರುವ 30ನೇ ತಾರೀಕು ನಮ್ಮ ಪೂಜ್ಯ ತಂದೆಯವರ 4ನೇ ಇದ್ದು ಈ ಒಂದು ಕಾರ್ಯಕ್ರಮದ ಅಂಗ ಸರ್, ಬಡ ವಿದ್ಯಾರ್ಥಿಗಳ ಆರ್ಥಿಕವಾಗಿ ಹಿಂದಿರ್ತಾರಲ್ರಿ, ಅವ್ರ ಶೈಕ್ಷಣಿಕ ಹಾಗೂ ಕ್ರೀಡೆಗಳಲ್ಲಿ ಅವ್ರು ಏನೋ ಅವ್ರಲ್ಲಿ ಕಂಡು ಬಂದ್ರೆ ಅವ್ರಿಗೆ ಧನ ಸಹಾಯ ಮತ್ತು ಅವ್ರಿಗೆ ಏನು ಬೇಕಲ್ಲ ಎಲ್ಲ ಅನುಕೂಲತೆ ಮಾಡಿಕೊಡುತ್ತೆ.
ಹಾಕೊಂಡಿದ್ದೀರಿ.
ಈ ಸಂದರ್ಭದಲ್ಲಿ ಸಿಆರ್ ಶೆಟ್ಟಿ, ನ್ಯಾಯವಾದಿ ಅನಿಲ್ ಶೆಟ್ಟಿ, ಆನಂದ್ ಪಟ್ಟಣ ಶೆಟ್ಟಿ, ಬಸವರಾಜ್ ಗಂದ್, ಆನಂದ್ ಗಂದ್, ಸುಹಾಸ್ ನೂಲಿ, ಓಂಕಾರ್ ಹೆತ್ತೂರ್ ಶೆಟ್ಟಿ, ಎಸ್ಬಿ ಬುರ್ಜಿ, ವೀರೇಶ್ ಗಜ್ಬರ್, ಬಿಎಸ್ ಪಾಟೀಲ್ ಮತ್ತು ಸಿಎಸ್ ತುಬಚಿ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರು ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.